ಸಖತ್ತಾಗಿತ್ತು. Memorable day, most memorable day ಅನ್ನೋ ಥರ. ಅಯ್ಯೋ, ಅಷ್ಟು ದೂರ ಯಾಕೆ, ಇಷ್ಟು ದೂರ ಯಾಕೆ, ಅಲ್ಲಿ ಯಾಕೆ ಹೋಗ್ತೀರಾ, ಅಲ್ಲಿಗೂ ಹೋಗೋಕ್ಕಾಗುತ್ತಾ ಅಂತಾರೆ. ಒಂದು ಸಾಹಸಕ್ಕೆ ಕೈ ಹಾಕಕ್ಕೆ ಹೊರಟಿದ್ದೀನಿ. ಸೊ ಏನು ಅದು ಅಂತ ಅಂದ್ಬಿಟ್ಟು ಈ ವ್ಲಾಗ್ ಕೊನೇಲಿ ಹೇಳ್ತೀನಿ, ಅಥವಾ ಇನ್ ಬಿಟ್ವೀನ್ ಈ ವ್ಲಾಗಲ್ಲಿ ಎಲ್ಲರೂ ಹೇಳ್ತೀನಿ. ಏನು ಅಂತ ಆಲ್ರೆಡಿ ಸ್ವಲ್ಪ ಜನ ಗೆಸ್ ಮಾಡಿರ್ತೀರಾ. ಫುಲ್ ಫ್ಲಾಟ್ ಆಗ್ಬಿಟ್ಟಿದೆ. ಆರಾಮಾಗಿ ಹೋಗ್ಬಿಟ್ಟು ಬನ್ನಿ ಬ್ರದರ್. ನೀವು ಜಾಸ್ತಿ ಯೋಚನೆ ಮಾಡಿದಷ್ಟು ಜಾಸ್ತಿ ತಲೆ ಕೆಡುತ್ತೆ. ಟೈರ್ ಒಂದು ಹಾಕ್ಸ್ಕೊಂಡು ಹೋಗಿ ಆರಾಮಾಗಿ ಪೀಸಾಗಿ ಹೋಗ್ಬಿಟ್ಟು ಬರ್ಬೋದು ನೆಮ್ಮದಿಯಾಗಿ. ಹಾಯ್, ಹಲೋ ಡಾರ್ಲಿಂಗ್ಸ್, ಎಲ್ರಿಗೂ ಸ್ವಾಗತ ಸುಸ್ವಾಗತ ursteajuice YouTube ಚಾನಲ್ಗೆ. ಇವತ್ತು ಒಂದು ಹೊಸ ವ್ಲಾಗ್ ಮುಖಾಂತರ ಬಂದಿದ್ದೀನಿ. ಏನಪ್ಪ ವ್ಲಾಗು ಅಂತ ಅಂದರೆ, ಮೊನ್ನೆ ಜನರಲ್ ಸರ್ವಿಸ್ ಆಯಿತು ಕಾರ್ದು. ಸೊ ಇವತ್ತು ಟೈರ್ ಚೇಂಜ್ ಮಾಡಿಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. Cool down, cool down, cool down. Last time ಹೇಳಿದೆ ಟೈರ್ ಚೇಂಜ್ ಮಾಡಿಸ್ಬೇಕು, ಎಲ್ಲ ನನ್ನ ಫಾಲೋವರ್ಸು ಮತ್ತು ಸಬ್ಸ್ಕ್ರೈಬರ್ಸ್ ಹೇಳ್ತಿದ್ದಾರೆ ಟೈರ್ ಚೇಂಜ್ ಮಾಡಿಸಿ ಅಂತ. ಆ್ಯಂಡ್ ಯಾರೋ ಹೇಳಿದ್ರು ಹೊಸ ಗಾಡಿ ಅಂತ ಟೈರ್ ಚೇಂಜ್ ಮಾಡಿಸ್ಬೇಕು ಅಂತ ಹೇಳ್ತಿದ್ದೀರಲ್ಲ ಅಂತ ಅಂದರು. ಅದಕ್ಕೆ ನಾನು ಹೇಳಿದೆ, ಹೊಸ ಗಾಡಿ ನನಗೆ, ಗಾಡಿ ಹಳೇದೆ, ಸೆಕೆಂಡ್ ಓನರ್, ನಾನು ಥರ್ಡ್ ಓನರ್ ಗಾಡಿ ಈ ಗಾಡಿಗೆ. ಸೊ ಟಾಪ್ ನಾಚ್, ಸಖತ್ತಾಗಿದೆ ಗಾಡಿ ಮಾತ್ರ ಓಡ್ಸೋಕ್ಕೆ. ಸೊ ಟೈರ್ ಚೇಂಜ್ ಮಾಡಿಸಿ ಅಂತ ಹೇಳ್ತಿದ್ರು. ಬಟ್ ಏನಂತ ಅಂದರೆ ಸರ್ವಿಸ್ಗೆ ಹೋಗಿ ಕೇಳಿದಾಗ, ಇಲ್ಲ ಆರಾಮಾಗಿ ಇನ್ನೊಂದು 8-10 ಸಾವಿರ ಓಡಿಸಿ, ಇಲ್ಲ ಮಿನಿಮಮ್ 5,000 ಅಂತೂ ಓಡುತ್ತೆ ಓಡಿಸಿ. ಹಿಂದೆ ಟೈರ್ ಚೆನ್ನಾಗಿದೆ, ಮುಂದೆ ಎರಡು ಟೈರು ಸ್ವಲ್ಪ ಹೋಗಿದೆ. ಸೊ ಅದಕ್ಕೋಸ್ಕರ ಒಂದು 5,000 ಓಡಿಸಿ ಅಂತ ಹೇಳಿದರು. ಬಟ್ 5,000 ಓಡ್ಬಿಡ್ತಾ, ಮೊನ್ನೆ ಮೊನ್ನೆ ತಾನೇ ಸರ್ವಿಸ್ ಮಾಡಿಸ್ಕೊಂಬಂದಿದ್ದೀನಿ. ಇಲ್ಲ, ಯಾಕೆ ಟೈರ್ ಚೇಂಜ್ ಮಾಡಿಸ್ತಾ ಇದ್ದೀನಿ ಅಂತ ಅಂದರೆ, ವ್ಲಾಗ್ ಮಾಡಲ್ಲ ಅಂತ ಹೇಳಿದ್ದೆ. ಬಟ್ ಯಾಕೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಅಂದರೆ ಅದಕ್ಕೊಂದು ಕಾರಣ ಇದೆ. ಟೈರ್ ಚೇಂಜ್ ಮಾಡಿಸ್ತಾ ಇರೋದಕ್ಕೂ ಒಂದು ಕಾರಣ ಇದೆ. ಸೊ ಒಂದು ಸಾಹಸಕ್ಕೆ ಕೈ ಹಾಕಕ್ಕೆ ಹೊರಟಿದ್ದೀನಿ. ಸೊ ಏನು ಅದು ಅಂತ ಅಂದ್ಬಿಟ್ಟು ಈ ವ್ಲಾಗ್ ಕೊನೇಲಿ ಹೇಳ್ತೀನಿ, ಅಥವಾ ಇನ್ ಬಿಟ್ವೀನ್ ಈ ವ್ಲಾಗಲ್ಲಿ ಎಲ್ಲರೂ ಹೇಳ್ತೀನಿ. ಸೊ ವ್ಲಾಗ್ನ ಪೂರ್ತಿಯಾಗಿ ನೋಡಿ. ಬನ್ನಿ, ಟೈರ್ ಚೇಂಜ್ ಮಾಡಿಸ್ಕೊಂಬರಕ್ಕೆ ಹೋಗೋಣ. ಆ್ಯಕ್ಚುಲಿ ಟೈರ್ ಚೇಂಜ್ ಮಾಡಿಸ್ಬೇಕಾಗಿದ್ದು ಮೊನ್ನೆನೇ. ಅಡ್ವಾನ್ಸ್ ಕೊಟ್ಟಿದ್ದೆ. ಅಡ್ವಾನ್ಸ್ ಕೊಟ್ಟು ಮಾರನೇ ದಿವಸ ಟೈರ್ ಬಂತು. ಟೈರ್ ಬಂದಿದ್ದ ದಿವಸ ಹಾಕ್ಸ್ಕೊಳ್ಳಿ ಅಂತಂದರು. ಬಟ್ ನನಗೆ ಸ್ವಲ್ಪ ಶೂಟ್ ಇತ್ತು. ರಂಗಾಯಣ ರಘು ಸರ್ ಜೊತೆ ಕಾಂಬಿನೇಷನು ಸಖತ್ತಾಗಿತ್ತು. Memorable day, most memorable day ಅನ್ನೋ ಥರ. ಅಲ್ಲಿ ಶೂಟ್ಗೆ ಹೋಗಿದ್ದೆ. ಶೂಟಿಂದ ಬಂದಮೇಲೆ ನನ್ನ ಕಂಟೆಂಟ್ ಸ್ವಲ್ಪ ಬ್ಯುಸಿ ಆಗಿದೆ. ಸೊ ಅದಕ್ಕೋಸ್ಕರ ಕಾಲ ಕೂಡಿ ಬಂದಿದ್ದು ಇವತ್ತು. ಪೇ ಎಲ್ಲ ಮಾಡಿದೆ, ಅಮೌಂಟ್ ಎಲ್ಲ ಮಾಡಿದೆ. ಅವ್ರು ಬಿಲ್ಲಿಂಗ್ ಮಾಡ್ಬೇಕಂತಂದ್ರೆ, ನೀವು ಮಾಡಿರಿ, ನಾನು ಬಂದು ಆಮೇಲೆ ಇನ್ಸ್ಟಾಲೇಷನ್ ಮಾಡಿಸ್ಕೋತೀನಿ ಅಂತಂದೆ ಟೈರು. ಸೊ ಅದಕ್ಕೋಸ್ಕರ ಇವತ್ತು ಹೋಗಿ ಟೈರ್ನ ಇನ್ಸ್ಟಾಲ್ ಮಾಡಿಸ್ಕೊಂಡ್ ಬರ್ತೀನಿ. ಮುಂದ್ಗಡೆ ಎರಡು ಬ್ರಿಡ್ಜ್ ಒಂದು ಟೈರ್ ಬಂದಿದೆ. ಆ್ಯಂಡ್ ಟೈರ್ದು ಎಷ್ಟಾಯ್ತು ಅಂತಲೂ ಹೇಳ್ತೀನಿ. ಆ್ಯಂಡ್ ಟೈರ್ ಚೇಂಜ್ ಮಾಡಿಸ್ಕೊಂಡು ಒಂದು ಲಾಂಗೆಸ್ಟು ಡ್ರೈವ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಎಲ್ಲಿಗೆ ಏನು ಅಂತ ಅರೌಂಡ್ ಲೈಕ್ ಒಂದು 4,000 ಕಿಲೋಮೀಟ್ರಷ್ಟು ಹೋಗೋಣ ಅಂತ. ಏನು ಅಂತ ಆಲ್ರೆಡಿ ಸ್ವಲ್ಪ ಜನ ಗೆಸ್ ಮಾಡಿರ್ತೀರಾ. ಸೊ ಇನ್ನೂ ಸ್ವಲ್ಪ ಜನಕ್ಕೆ ಹೇಳ್ತೀನಿ ವ್ಲಾಗಲ್ಲಿ. ಬನ್ನಿ, ಕಾರ್ ಚಾಲು ಮಾಡಿ, let's go.
ನಾಲ್ಕು ಕಂಪ್ನಿದು, ಒಂದು ಗುಡ್ಡಿಯರು, ಒಂದು ಎಕ್ರೋಮಾ, ಇನ್ನೊಂದು ಅಪೋಲೋ, ಇನ್ನೊಂದು ಯಾವುದು ಬ್ರಿಡ್ಸ್ಟೋನು, MRF ಇದೆ. ಎಲ್ಲ ಮೂರು ಮೂರು ಹಾಕಿದ್ದಾರೆ. ನಾಲ್ಕು ಟೈರ್ನು ಒಂದು ನಾಲ್ಕು ಬೇರೆ ಬೇರೆ ಕಂಪ್ನಿ ಹಾಕಿದ್ದಾರೆ. ಈ ಟೈರು ಓಕೆ, ಒಂಚೂರು ಓಕೆ ಇದೆ. ಅದನ್ನು ಸ್ಟೆಪ್ನಿಗೆ ಹಾಕ್ಸ್ಬಿಡ್ತೀನಿ. ಸ್ಟೆಪ್ನಿಲಿ ಒಂದು 28 ಪಂಚರ್ ಅವೆ. ಸ್ಟೆಪ್ನಿಗೆ ಸ್ಪೇರ್ ಹಾಕೊಂಡ್ಬಿಡ್ತೀನಿ ಅಂತ. ಆ ಕಡೆ ಅಂತೂ ಫುಲ್ ಹೋಗಿದೆ.
ಅದಕ್ಕೆ ಚಾರ್ಜಿಂಗ್ ಹಾಕ್ಬೇಡ ಅನ್ನೋದು.
ಈ ಕಡೆ ಗಾನ್, ಫುಲ್ ಫ್ಲಾಟ್ ಆಗ್ಬಿಟ್ಟಿದೆ. ಮೊನ್ನೆ ಬಂದೆಲ್ಲ ಹೇಳಿದೆ, ಹಿಂಗೆ ಈ ಥರ ಹೋಗ್ತಾ ಇದೀವಿ, ಪ್ಲ್ಯಾನ್ ಮಾಡಿದೀವಿ ಅಂತ. ಆರಾಮಾಗಿ ಹೋಗ್ಬಿಟ್ಟು ಬನ್ನಿ ಬ್ರದರ್, ನೀವು ಜಾಸ್ತಿ ಯೋಚನೆ ಮಾಡಿದಷ್ಟು ಜಾಸ್ತಿ ತಲೆ ಕೆಡುತ್ತೆ. ಟೈರ್ ಒಂದು ಹಾಕ್ಸ್ಕೊಂಡು ಹೋಗಿ ಆರಾಮಾಗಿ ಪೀಸಾಗಿ ಹೋಗ್ಬಿಟ್ಟು ಬರ್ಬೋದು ನೆಮ್ಮದಿಯಾಗಿ ಅಂತಂದ್ರು. ಅದೊಂದು ಧೈರ್ಯ ಅಲ್ವಾ. ಆಮೇಲೆ ನಾನು ಶೂಟ್ಗೆ ಹೋಗ್ಬೇಕಾದ್ರೆ ಅಷ್ಟೇ, ನಾನು ಪ್ರೊಡಕ್ಷನ್ ಕ್ಯಾಬ್ ಡ್ರೈವರ್ ಅಣ್ಣ ಅವ್ರೂ ಅಷ್ಟೇ, ನಾನು ಹಿಂಗೆ ಹಿಂಗೆ ಹೊಡೆದು ಹಿಂಗೆ ಗಾಡಿ ಹೊಡಿಬೋದು ಈ ಥರ ಅಂತೆಲ್ಲ ಹೇಳಿ ಧೈರ್ಯ ತುಂಬಿದ್ರು. ಒಬ್ಬೊಬ್ರು ಅಯ್ಯೋ ಅಷ್ಟು ದೂರ ಯಾಕೆ, ಇಷ್ಟು ದೂರ ಯಾಕೆ, ಅಲ್ಲಿ ಯಾಕೆ ಹೋಗ್ತೀರಾ, ಅಲ್ಲಿಗೂ ಹೋಗೋಕ್ಕಾಗುತ್ತಾ ಅಂತಾರೆ. ಯಾವುದು ಟೈರು?
ಡಬಲ್ ಹಾಕ್ಬಿಡು.
ಒಂದೇ ಟೈರ್ ಎರಡು ಜಾಕ್ ಆಗ್ತಾ ಇದ್ದಾರೆ ಮೇಲಿಂದ. ಸ್ಪೇರ್ ಇದ್ದಿದ್ದು ಅದರಲ್ಲೂ ಟೈರ್ ತುಂಬಾ ಪಂಚರ್ ಇದೆ.
ಏನಿಲ್ಲ ಬ್ರೋ, ಇದು ಆರಾಮಾಗಿ ಹೋಗಿ ಬರ್ಬೋದು ನೀವು. ಆರಾಮಾಗಿ ಹೋಗಿ ಬನ್ನಿ. ಏನಿಲ್ಲ, 2,000, 3,000, 5,000 ಆರಾಮಾಗಿ ಹೋಗಿ ಬರ್ತಾರೆ ಎಲ್ಲಾರು. ಆರಾಮಾಗಿ ಹೋಗಿ ಬನ್ನಿ.
ಅದೇ ನೀವು ಹೇಳಿದ ಮೇಲೆ ಒಂದು ಧೈರ್ಯ ಬಂತು, ಹೋಗ್ಲೇಬೇಕಂತ ಫಿಕ್ಸು.
ನಾನು 100% ಹೋಗ್ಬೋದು, ಏನು ತೊಂದರೆ ಇಲ್ಲ.
ಸೊ ಟೈರ್ಸ್ನ ಚೇಂಜ್ ಮಾಡಿ ನಾಲ್ಕು ವೀಲ್ನು ಬ್ಯಾಲೆನ್ಸ್ ಮಾಡಿ ಈಗ ಇಲ್ಲಿ ಅಲೈನ್ಮೆಂಟ್ಗೆ ಬರ್ತಿದ್ದಾರೆ. ಟೆಸ್ಟ್ ರೈಡ್ ತೊಗೊಂಡೋಗಿದ್ರು, ಸಾರಿ ಟೆಸ್ಟ್ ಡ್ರೈವ್ ತೊಗೊಂಡೋಗಿದ್ರು. ಅಲೈನ್ಮೆಂಟ್ ಟೈಮ್ ಇದೆ ಬ್ರೋ. ಲಾಸ್ಟ್ ಟೈಮ್ ಹಾಕ್ಸಿದಿಲ್ಲಿ ಈ ಬೆಡ್ಡಿಂಗ್ ಇದನ್ನ ಹೇಳಿದ್ರು.
ಇಂಜಿನ್ ಬೆಡ್ಡಿಂಗ್.
ಹಾಂ.
ಹಾಂ, ಅದು ಇಂಜಿನ್ ಬೆಡ್ಡಿಂಗು, ಗೇರ್ ಬಾಕ್ಸ್ ಬೆಡ್ಡಿಂಗ್ ಬಂದು ಮೇಲೆ ಬರುತ್ತೆ. ಮೇಲಕ್ಕೆ ಹಾಕ್ಲಾ, ಗ್ಲಾಸಿಗೆ ಹಾಕ್ಲಾ, ಇಲ್ಲ ಸೈಡ್ಗೆ ಹಾಕ್ಲಾ?
ಸೈಡ್ ಹಾಕ್ಬಿಡಿ ಇಲ್ಲಿ ಬೆಸ್ಟ್. ಸೊ ನಾನು ಹಾಕ್ಸಿದ್ದು ಇದೆ ಬ್ರಿಡ್ಸ್ಟೋನ್ ಟರಾನ್ಸಾ T001 ಅಂತ ಇದೆ. ಒಳ್ಳೆ ರೋಡ್ ಗ್ರಿಪ್ ಇರುತ್ತೆ. ಫ್ರಂಟ್ ವೀಲ್ ಹಾಕ್ಸ್ತಾ ಇದ್ದೀರಾ ಹಾಕ್ಸ್ಕೊಳ್ಳಿ ಅಂತಂದ್ರೆ, ನಾನು ಅಪೋಲೋ ಹಾಕ್ಸೋಣ ಅಂತ ಇದ್ದೆ, ಬ್ರಿಡ್ಸ್ಟೋನ್ ಹಾಕ್ಸ್ಕೊಳ್ಳಿ ಅಂತಂದ್ರೆ ಪೋಲೋಗೆ ನಾಲ್ಕು ಟೈರು ಬ್ರಿಡ್ಸ್ಟೋನ್ ಹಾಕ್ಸಿದೆ. ಸ್ಟುಡೋ ಅಂತ ಬರುತ್ತೆ, ಅಲ್ಲಿದೆಯಲ್ಲ ಅದು ಸ್ಟುಡೋ ಯೆಲ್ಲೋ ಕಲರ್ ಲೇಬಲು. ಇದು 215 60 R 16 radius tubeless tyre ಹಾಕ್ಸಿದ್ದೀನಿ. So bill ನೋಡ್ಬೋದು ನೀವು, ಎರಡು ಟೈರ್ಗೆ 17,200 ಇದೆ ವಿತ್ GST. ಒಂದು ಟೈರಿಗೆ ಎಷ್ಟು ಬಿತ್ತು ಹಂಗಂತ ಅಂದರೆ 8,600 ಬಿತ್ತು. 8,600 ಬಿತ್ತು ಒಂದು ಟೈರಿಗೆ. ಇನ್ನು ವೀಲ್ ಅಲೈನ್ಮೆಂಟು ಅದು ಸಪ್ರೇಟ್ ಚಾರ್ಜು. ಡನ್. ಸೊ ಬನ್ನಿ, ಆಫ್ಟರ್ ಟೈರ್ ಇನ್ಸ್ಟಾಲೇಷನ್ ಹೇಗಿದೆ ಫೀಲು ನೋಡೋಣ. ಟೈರ್ ಇನ್ಸ್ಟಾಲೇಷನ್ ಮುಗೀತು, ಮನೆಗೆ ಹೋಗುವಂಥ ಸಮಯ. ಕೇಳ್ತೀರಾ HSRP number plate ಹಾಕ್ಸಿ ಅಂತ, ಆದಷ್ಟು ಬೇಗ ಅದನ್ನು ಹಾಕ್ಸ್ತೀನಿ. ಹೆಡ್ಲೈಟ್ ಒಂದು ನನಗೆ ಅಷ್ಟು ಸ್ಯಾಟಿಸ್ಫೈ ಇಲ್ಲ, because halogen ಇರೋದ್ರಿಂದ LED ಹಾಕ್ಸಿದ್ರೆ ಸ್ವಲ್ಪ ಪವರ್ ಜಾಸ್ತಿ. ಸೊ ಡೈರೆಕ್ಟಾಗಿ ಮ್ಯಾಟ್ರ್ ಬಂದ್ಬಿಡ್ತೀವಿ. ಈಗ ನಾನು ಎಲ್ಲಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂತಂದರೆ, 144 ವರ್ಷಕ್ಕೊಂದ್ಸತಿ ನಡೆಯುವಂತಹ ಕುಂಭಮೇಳ, ಮಹಾಕುಂಭಮೇಳ ಪ್ರಯಾಗ್ರಾಜಲ್ಲಿ, UPಲಿ ಇರುವಂತಹ ಪ್ರಯಾಗ್ರಾಜ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. Sudden plan, but sudden plan in the sense like ಒಂದು 5 ಡೇಸಿಂದ ಪ್ಲ್ಯಾನ್ ಆಯಿತು, ಬಟ್ ಡೇಟ್ಸ್ ಕನ್ಫರ್ಮ್ ಆಗಿರಲಿಲ್ಲ ಯಾವಾಗ ಹೋಗ್ಬೇಕು ಏನು ಅಂತ. ಸೊ ಶೂಟ್ ಬೇರೆ ಇತ್ತು ನಂದು ಇನ್ ಬಿಟ್ವೀನು. ಈಗ ಮತ್ತೆ 4th ಇದೆ ಶೂಟು. ಇವತ್ತೆಷ್ಟು ತಾರೀಕು? 26th republic day ದಿವಸ ಇವತ್ತು ಅಲ್ವಾ? ಸೊ 4th ಇದೆ, ಅಷ್ಟರಲ್ಲಿ ಹೋಗಿ ಬರ್ಬೋದಾ ಏನು ಕತೆ? ನಾನು ಒಬ್ಬನೇ ಡ್ರೈವರ್ ಇರೋದು. ಸೊ ನಿಮ್ಮ ಹರಕೆ ಆಶೀರ್ವಾದ ಎಲ್ಲ ಬೇಕು, ನಿಮ್ಮ support, like in the sense like ಒಂದು ಒಳ್ಳೆ ವಿಶಸ್ಸು, ಪಾಸಿಟಿವ್ ವೈಬ್ ಆಗುತ್ತೆ. ಸೊ ಟೈರ್ ಚೇಂಜ್ ಮಾಡ್ತೀನಿ, ಅದೊಂದು ಮೇಜರ್ ಬೇಕಾಗಿದ್ದಿದ್ದು ವೆಹಿಕಲ್ದು ಚೇಂಜಸ್ ಮಾಡಲೇಬೇಕಾಗಿತ್ತು. ಸೊ ಅದು ಬಿಟ್ಟರೆ ಇನ್ನೇನಿಲ್ಲ, ಹೋಗ್ಬಿಟ್ಟು ಬರೋಣ ಅಂತ. ಯಾರ್ಯಾರು ಹೋಗ್ಬೇಕು ಅಂದ್ಕೊಂಡಿದ್ದೀರಾ, ಹೋಗ್ತಾ ಇದ್ದೀರಾ, ಹೋಗೋಕ್ಕಾಗದೇ ಇದ್ದೀರಾ, ಎಲ್ಲರಿಗೂ ಹೋಲ್ಸೇಲಾಗಿ ಕೇಳ್ಕೊಂಬರ್ತೀನಿ ಒಳ್ಳೇದಾಗಲಿ ಅಂತ. ಸಬ್ಸ್ಕ್ರೈಬರ್ಸು, ಅನ್ಸಬ್ಸ್ಕ್ರೈಬರ್ಸು ಅಥವಾ ಯಾರೇ ಇರಲಿ, ಲೈಫ್ ಟೈಮ್ ಚೆರಿಷ್ ಮಾಡ್ಬೋದು. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಹೋಗ್ಬಿಟ್ಟು ಬಂದಿದ್ದೀವಿ ಅಂತ ಅಂದರೆ, ಇನ್ನು 10 ವರ್ಷ 5 ವರ್ಷ ಬಿಟ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಬರ್ತೀವಿ ಕಣಯ್ಯ, ನೀನು ಮಹಾಕುಂಭ ಮೇಳಕ್ಕೆ ಹೋಗ್ಬಿಟ್ಟು ಬರ್ತೀಯಾ, ನಿನ್ನ ಮಕ್ಳು ಕೈಯಲ್ಲಾಗುತ್ತಾ? ಇನ್ನೇ ಜೆನ್ಸಿ ಕಿಡ್ಸ್ಗಳೆಲ್ಲ ದೇವ್ರ ನಂಬದೇ ಬಿಟ್ಬಿಡ್ತಾರೇನೋ. ಬಟ್ ಯಾ, ಹೋಗ್ಬೇಕಂತ ಅದೊಂದು ಇದೆ, ಅದು ಧೈರ್ಯ ಮಾಡಿ ಹೋಗ್ಬಿಟ್ಟು ಬರೋಣ ಅಂತ. ಆ್ಯಂಡ್ ಹೋಗ್ತಾ ವ್ಲಾಗ್ಸ್ಗಳು ಬರ್ತಾ ಇರುತ್ತೆ ಆದಷ್ಟು. If in case ಹೋಗ್ಬಿಟ್ಟು ಬಂದಾದ್ರು ಅಪ್ಲೋಡ್ ಮಾಡ್ತೀವಿ ಲೇಟ್ ಆದರೂ. ಬಟ್ ಹೆಂಗೆ ಹೋದ್ವಿ, ಎಲ್ಲೆಲ್ಲಿ ರೀಚ್ ಆದ್ವಿ, ಎಷ್ಟೊತ್ತಿಗೆ ರೀಚ್ ಆದ್ವಿ, ಆ ಒನ್ ಡೇ ಎಷ್ಟು ಕಿಲೋಮೀಟ್ರು ಹೋದ್ವಿ, ಪರ್ ಟೋಲ್ ಎಷ್ಟಾಯಿತು, ಆದಷ್ಟು ಮ್ಯಾಕ್ಸಿಮಮ್ ಡೀಟೇಲ್ಸ್ನ ಕವರ್ ಮಾಡೋಕೆ ನೋಡ್ತೀನಿ. Because ನಾನು ಒಬ್ಬನೇ ಡ್ರೈವರ್ ಇರೋದ್ರಿಂದ ಪರ್ಫೆಕ್ಟಾಗಿ ಫುಲ್ ಕೊಡೋದಾದ್ರೂ ನಮ್ಗೆ ಏನೇನು ನೋಟ್ ಮಾಡ್ಕೊಂಡಿರ್ತೀನಿ ಅದನ್ನು ಮಾತ್ರ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಆಲ್ಸೋ ಇನ್ನೇನಿಲ್ಲ, ಹೋಗ್ಬಿಟ್ಟು ಬರಬೇಕು ಅನ್ನೋದು ಒಂದಿದೆ ತಲೆಯಲ್ಲಿ. Hoping for the best. Yeah, ಹೋಗಿದ್ದಾರೆ ತುಂಬ ಜನ ಡ್ರೈವ್ ಮಾಡ್ಕೊಂಡು ಹೋಗಿದ್ದಾರೆ. ಕುಣಿಗಲಿಂದ ಹೋಗಿರೋ ವಿಡಿಯೋ ನೋಡಿದೆ, ನೆಲಮಂಗ್ಲ KA 52 ಆ ರಿಜಿಸ್ಟ್ರೇಷನ್ ಆ ಗಾಡಿ ಹೋಗಿರೋದು ನೋಡಿದೆ. ಆ್ಯಂಡ್ ತುಂಬ ಜನ ಬೆಂಗಳೂರಿಂದ ಹೋಗಿದ್ದಾರೆ. ಬಟ್ ಎಲ್ಲ ಅವ್ರದ್ದೊಂದು ದೊಡ್ಡ ದೊಡ್ಡ ದಂಡು ದಾಳಿಗಳು, 7 ಸೀಟರ್ ಗಾಡೀಲಿ ಹೋಗ್ತಾರೆ. ನಮ್ಮದು 5 ಸೀಟರ್ ಗಾಡೀಲಿ ಒಬ್ಬನೇ ಡ್ರೈವರು, ಅಣ್ಣ ಈಗ ಕಲಿತವ್ರೆ, ಅಷ್ಟು ಧೈರ್ಯ ಮಾಡಿಲ್ಲ ಕೊಡೋಕೆ ಹೋಗಲ್ಲ ಗಾಡಿನ. ಸೊ ಮನೇಲಿ ಯಾರಾದರೂ ಒಬ್ಬರು ನಿಮ್ಮ ಲೈಕ್ what ಸೈ ಕಂಪ್ಯಾನಿಯನ್ ಆಗಿರ್ಬೋದು ಅಥವಾ ಯಾರಾಗಿರ್ಬೋದು, ಒಬ್ಬರು ಬೆಸ್ಟ್ ಡ್ರೈವರ್ ಡ್ರೈವಿಂಗ್ ಕಲ್ತಿದ್ರೆ, ವಾಹನ ಚಾಲನೆ ಮಾಡುವುದನ್ನು ಕಲ್ತಿದ್ರೆ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ ಕೆಲವು ಸಮಯಗಳಲ್ಲಿ ಲಾಂಗ್ ಡ್ರೈವ್ ಹೋಗುವಾಗ. ಸೊ ಇಲ್ಲಿ ಕೇರಳ, ತಮಿಳ್ನಾಡು, ಆಂಧ್ರ ಹೊಡೆದ್ಬಿಡ್ಬೋದು ಗಾಡಿ, ಬಟ್ ಅಲ್ಲಿವರೆಗೂ ಅಂತಂದರೆ ಅದೊಂಚೂರು ನೋಡ್ಕೋಬೇಕು. ಯಾ, ಧೈರ್ಯ ಮಾಡ್ಬಿಟ್ಟಿದ್ದೀನಿ, ಆ ಕಡೆ ಇಳಿದ್ಬಿಟ್ಟಿದ್ದೀನಿ, ಇನ್ನೇನಿದ್ರು ತೊಡೆ ತಟ್ತಾ ಇರೋದೆ ನುಗ್ತಾ ಇರೋದೆ ಅನ್ನೋಂಗೆ ಪ್ಲ್ಯಾನ್ ಇದೆ. ಸೊ Wish me good luck. So ನಿಮಗೂ ಎಲ್ಲರಿಗೂ ಒಳ್ಳೇದಾಗಲಿ. ಆದಷ್ಟು ಅಪ್ಡೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಹೊಸ ಹೊಸ vlog while travelling, while going to Mahakumbh Mela. So thank you so much. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಲಾಸ್ಟ್ ಏನು ಫೀಲ್ ಇದೆ ಅಂತ ಹೇಳ್ತೀನಿ ಗಾಡಿ ಓಡಿಸಿದಾಗ. ಹಿಂಗೆ ಹಿಂಗೆ ಆಡೋದು ಒಂದೊಂದ್ಸರಿ ಸ್ಟೇರಿಂಗ್ ಏನು ವಾಬ್ಲಿಂಗ್ ಇರಲಿಲ್ಲ ಅಥವಾ ಸ್ಟೆಬಿಲಿಟಿ ಸಕ್ಕತ್ತಾಗಿತ್ತು, ವಾಬ್ಲಿಂಗ್ ಇರಲಿಲ್ಲ. ಬಟ್ ಟೈರ್ ಸ್ವಲ್ಪ ಫ್ಲಾಟ್ ಇತ್ತು. ಮಳೆಗಾಲದಲ್ಲಂತೂ ಮಳೆ ಬಂದಾಗ ಚೂರು ನೀರು ನಿಂತಿದ್ರು ರೋಡ್ ಮೇಲೆ ಅಂತೂ ಎಳೆದು ಬಿಡೋದು ಗಾಡಿ. ಹಾಸನ್ಗೆ ಹೋಗ್ಬೇಕಾದ್ರೆ ಒಂದು ಎರಡು ಸತಿ ಹಂಗೆ ಎಕ್ಸ್ಪೀರಿಯನ್ಸ್ ಆಗಿತ್ತು. ಟೈರ್ ಹಾಕ್ಸಿದ್ರೆ
Phone disconnected.
Tyre ಹಾಕ್ಸಿದ್ಮೇಲೆ ಆ ಮಜಾನೇ ಬೇರೆ. ಅಲೈನ್ಮೆಂಟು ಹೋಗ್ಬಿಟ್ಟಿತ್ತು ಅಂದರು, ಅದನ್ನು ಮಾಡಿದ್ದಾರೆ. ಓಕೆ, ಮಾಡ್ಕೊಟ್ಟಿದ್ದಾರೆ ಚೆನ್ನಾಗಿ.
ಫೀಲ್ ಆಗ್ತಿದೆ, ನನಗೆ ಫೀಲ್ ಆಗ್ತಿದೆ ಕೂತಿರೋದಕ್ಕೆ.
ಹಾ, ಹೆಂಗಿದೆ ಫೀಲು? ಹಳೇದು ಹೆಂಗಿತ್ತು? ಗರ್ ಗರ್ ಗರ ಅನ್ನೋದು.
ಮುಂದೆ ಒಂದ್ ಸ್ವಲ್ಪ ಹೈಟ್ ಆದಂಗೆ ಫೀಲ್ ಆಗ್ತಿದೆ.
ಟೈರ್ ಹೈಟ್ 205 ಹಾಕ್ಸ್ಬೋದು, 215 ಹಾಕ್ಸ್ಬೋದು, 205 ಹಾಕ್ಸ್ಬೋದು. 205 ಹಾಕ್ಸಿದ್ರೆ ಗಾಡಿ ಸ್ವಲ್ಪ ಕುಳ್ಳ ಬರುತ್ತೆ. ಸೊ ಮ್ಯಾಕ್ಸ್ಗೆಲ್ಲ ಮ್ಯಾಗ್ ಇರ್ತಾವಲ್ಲ, ಮ್ಯಾಗ್ ವೀಲ್ಗಳು, ಅವಾಗ ಸ್ವಲ್ಪ ಏಟ್ ಆಗುತ್ತೆ.
ಫೀಲ್ ಆಗ್ತಿದೆ.
ಬ್ರೇಕ್ ಸ್ವಲ್ಪ ಎಫೆಕ್ಟಿವ್ ಆಗಿದೆ. ಸೊ ಯಾ ಯಾ ಇನ್ನೇನು ಹೇಳ್ಬೋದು, ಪಟ ಪಟ ಅಂತ ಇಷ್ಟು ಹೇಳಿದೆ ಅಂತ ಅಂದ್ರೆ ನನಗೆ ಆ ಫೀಲ್ ಇದೆ. ಯಾಕಂದ್ರೆ ಓಡಿಸಿ ಓಡಿಸಿ ಸ್ವಲ್ಪ ಲೈಟಾಗಿ ಡಿಸಪಾಯಿಂಟ್ ಇರುತ್ತೆ. ಅದೊಂದೇ ಸತಿ ಹೋಗಿದ ತಕ್ಷಣ ಒಂದು ಖುಷಿ ಆಗುತ್ತೆ. ಇಲ್ಲೇ ಮನೆ ಹತ್ರನೇ ಒಂದು 500 ಮೀಟರ್ ಅಷ್ಟೇ. ಅದಕ್ಕೆ ಸೀಟ್ ಬೆಲ್ಟ್ ಹಾಕಿಲ್ಲ, ಬೈಕೋಬೇಡಿ. ಗ್ಯಾಪಲ್ಲಿ ಟೈಮ್ ಸಿಕ್ಕರೆ ಇವತ್ತು ಸಾಯಂಕಾಲದ ಒಳಗಡೆ ಹೆಡ್ಲೈಟ್ ಒಂದು ಚೇಂಜ್ ಮಾಡಿಸ್ಕೊಂಡ್ಬಿಡ್ತೀನಿ. 230 ವ್ಯಾಟ್ಸ್ ತನಕ ಸಿಗುತ್ತೆ ವಿತ್ ಏನದು ಫ್ಯಾನ್ ಅಂತ ಹೇಳಿದ್ರು. ಆದಷ್ಟು ಆಯ್ತು ಬಿಡಿ, ಹಾಕೋತೀನಿ. ಸೀಟ್ ಬೆಲ್ಟು ಸೈರನ್ನೇ ಬೈತಾಯ್ತು, ಹಾಕೊಳ್ಳೋ ನನ್ನ ಮಗನೇ ಅಂತ. ಕಾರ್ ಚೂರು ವಾಶ್ ಮಾಡಿಸ್ಬೇಕಾಗಿತ್ತು, ಅದೊಂಚೂರು ನೋಡೋಣ. ಹಿಂಗೆ ಮಾಡಿದ್ರೆ ಧೂಳಾಗುತ್ತೆ. It's okay. I need your good blessings and wishes ಅಷ್ಟೇ, ಇನ್ನೇನಿಲ್ಲ ನನಗೆ, ಆಯಿತಾ? ಇನ್ನೇನು ಎಕ್ಸ್ಪೆಕ್ಟ್ ಮಾಡಲ್ಲ. ಬಟ್ ಗಾಡಿ ಮಾತ್ರ ಒಂಥರ ಚೆನ್ನಾಗಾಗಿದೆ. ಈ ಗಾಡಿ ಇದರಿಂದನೇ ಒಂದು ವೈಬ್ ಬರ್ತಾ ಇದೆ. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ. Thank you so much. Love you. Bye bye. Signing off ursteajuice.
01 PM.
So hi, welcome back again. So ನಾನು ಆಗಲೇ ಹೇಳಿದಾಗೆ ಮಧ್ಯಾಹ್ನ ಹೇಳಿದ್ನಲ್ಲ, ಟೈರ್ ಚೇಂಜ್ ಮಾಡ್ಕೊಬರ್ಬೇಕಾದ್ರೆ ನನಗೆ ಯಾಕೋ ಹೆಡ್ ಲ್ಯಾಂಪಲ್ಲಿ ನನಗೆ ಅಷ್ಟು ಸ್ಯಾಟಿಸ್ಫೈ ಇಲ್ಲ. ಹ್ಯಾಲೋಜನ್ ಇರೋದ್ರಿಂದ ಅದರದ್ದು ಲೈಟ್ ಅಷ್ಟು ಚೆನ್ನಾಗಿ ಫೋಕಸ್ ಆಗಿ ಬರಲ್ಲ. ಒಂಥರ ಎನ್ಲಾರ್ಜ್ಡ್ ಆಗಿ ಆ ಕಡೆ ಈ ಕಡೆ ಅಲ್ಲೇ ಅಲ್ಲೇ ಅಂಟ್ಕೊಂಡಂಗೆ ಆಗ್ಬಿಡುತ್ತೆ. ಲೈಕ್ ಹ್ಯಾಲೋಜನ್ ಬಲ್ಪು ಗೊತ್ತಿರುತ್ತೆ ನಿಮಗೇನೆ. ಸೊ ಹ್ಯಾಲೋಜನ್ ಬಲ್ಪ್ನ ಚೇಂಜ್ ಮಾಡಿಸಿ ಈಗ LED ಹಾಕ್ಸೋಣ ಅಂತ ಮನೆ ಹತ್ರನೇ ಕರೆಸಿದ್ದೀನಿ. ಅಂಗಡಿ ಹತ್ರ ಕಾರ್ ತೊಗೊಂಡೋಗೋಣ ಅಂತ ಅಂದ್ಕೊಂಡೆ. ಅವರಿಲ್ಲ, ಕ್ಲೋಸಿಂಗ್ ಟೈಮ್ ಆಗುತ್ತೆ, ನೀವು ಕಾರ್ ತೊಗೊಂಬರೋ ಅಷ್ಟರಲ್ಲಿ. ನಾನು ಬೈಕಲ್ಲಿ ಹೋಗಿದ್ದೆ ಕೇಳ್ಕೊಂಬರೋಣ ಅಂತ. ನೀವು ಕಾರ್ ತೊಗೊಂಬರೋ ಅಷ್ಟರಲ್ಲಿ ಲೇಟ್ ಆಗುತ್ತೆ, ಸೊ ನಮ್ಮ ಹುಡುಗನೇ ಕಳಿಸ್ಕೊಡ್ತೀನಿ, ಅವರೆಲ್ಲ ಹಾಕೊಡ್ತಾರೆ ಅಂತಂದರು. ಸೊ ಇಲ್ಲಿ ಹಾಕೊಡ್ತಾ ಇದ್ದಾರೆ, ಬನ್ನಿ.
ಏನಾಗಿಲ್ಲ.
ಕಪ್ಲಿಂಗು ಅದು ಹಂಗೆ ಸುಟ್ಟಂಗೆ ಆಗ್ಬಿಡ್ತವೆ ಹ್ಯಾಲೋಜನ್ ಹಾಕ್ದಾಗ.
ಗಾಡಿ ನಿಲ್ಸ್ಕೊಳ್ಳಿ ಹಿಂಗೆ ಇಲ್ಲಿ ಅನ್ಮ.
ಅಲ್ಲಿ ನಿಲ್ಸ್ಲಾ?
ಏನು ರೋಡ್ ಯಾವ್ದು ಹೇಳಿ ಹಾಕ್ಸಿರೋದು? ಜಾಗ್ವಾರ್ ಅಂತ LED. Actually 300 watts, 230 ರೇಂಜಲ್ಲಿ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅಂದ್ಕೊಂಡೆ. ಇವ್ರು 300 ಸಗದ ಇರುತ್ತೆ ಹಾಕ್ಸ್ಕೊಳ್ಳಿ ಅಂದರು. 300 ಹಾಕ್ಸ್ಕೊಂಡಿದ್ದೀನಿ. ಸೊ ಇದನ್ನು ಇನ್ಸ್ಟಾಲ್ ಮಾಡಿಸಿದ್ದೀನಿ. ಫುಲ್ಲು ನಮ್ಮ ಏರಿಯಾಗೆ ಲೈಟೇ ಬೇಡ, ನೆಕ್ಸ್ಟ್ ಲೆವೆಲಾಗಿ ಹೊಡಿತಾ ಐತೆ ಅಂತ. ಅದು ಕ್ರೇಜಿಯಾಗಿ ಹೊಡಿತಾ ಇದೆ ಗಾಡಿ ನೋಡಿ, ರಿವ್ಯೂ ಹೊಡಿತಾ ಇದ್ ಗುರು ಇದು ನೆಕ್ಸ್ಟ್ ಲೆವೆಲ್.
ಅಲ್ಲಿ ಗಂಟ ಹೆಂಗ್ ಕಾಣ್ತಾ ಇದೆ ಹೇಳು ರೋಡು.
ಬೇಕಾಗಿತ್ತು.